ಮನಸ್ವಿ ಹರಡಿದ್ದ ಮೋಸದ ಜಾಲಕ್ಕೆ ಸಿಲುಕಿದ ಸೌಜನ್ಯಾಳನ್ನ ಕಾಪಾಡಿದ ನಿರಂಜನ್ ಅವಳನ್ನ ತನ್ನ ಮನೆಗೆ ಕರ್ಕೊಂಡು ಬರ್ತಾನೆ. ಪ್ರಜ್ಞೆ ಕಳ್ಕೊಂಡ ಸ್ಥಿತಿಯಲ್ಲೇ ಇದ್ದ ಸೌಜನ್ಯಾಳನ್ನ ಬೆಡ್ ಮೇಲೆ ಮಲಗಿಸಿದ ನಿರಂಜನ್ ಅವಳ ಮುಖದ ಮೇಲೆ ನೀರನ್ನ ಚಿಮುಕ್ಸಿ ಎಚ್ಚರಿಸಕ್ಕೆ ನೋಡ್ತಾನಾದ್ರೂ ಅವಳು ಏಳ್ದೆ ಹೋದಾಗ ಏನಪ್ಪ ಮಾಡೋದು ಈಗ, ಡಾಕ್ಟರ್ಗೆ ಕರೆ ಮಾಡ್ಲಾ ಅಥವಾ ಇವಳ ಗೆಳತಿಯರಿಗೆ ಕರೆ ಮಾಡಿ ಇಲ್ಲಿಗೆ ಬರೋಕ್ ಹೇಳ ಅಂದುಕೊಂಡ್ರು. ಬಳಿಕ ತನ್ನ ಮನಸ್ಸನ್ನ ಬದಲಾಯಿಸಿ ಈ ಸಮಯದಲ್ಲಿ ನಿವೇದನಾ ಮೇಡಮ್ನ ಕರೆಸೋದೇ ಉತ್ತಮ, ಆದ್ರೆ ಈಗಾಗ್ಲೇ ಕತ್ಲೆ ಆಗ್ತಾ ಇದೆ, ಈ ಸಮಯದಲ್ಲಿ ಅವರನ್ನ ಹೇಗೆ ಕರೆಯೋದು, ಒಂದ್ ವೇಳೆ ಅವರು ನನ್ನ ಬಗ್ಗೆ ತಪ್ಪಾಗಿ ಭಾವಿಸಿದ್ರೆ ಅಂತೆಲ್ಲ ಯೋಚನೆ ಮಾಡಿ ಕೊನೆಗೆ ಧೈರ್ಯ ಮಾಡಿ ನಿವೇದನಾಗೆ ಕಾಲ್ ಮಾಡ್ತಾನೆ ನಿರಂಜನ್. ಆಗಷ್ಟೇ ಕಾಲೇಜಿನಿಂದ ಬಂದ ನಿವೇದನ ಅಡ್ಗೆ ತಯಾರಿಯಲ್ಲಿ ಇದ್ದಾಗ ಬಂದ ನಿರಂಜನ್ನ ಕರೆಯನ್ನ ಕಂಡು ಆಶ್ಚರ್ಯ ಪಡ್ತಾಳೆ. ನಿರಂಜನ್ ಸರ್ ಈ ಹೊತ್ತಲ್ಲಿ ಯಾಕೆ ಕಾಲ್ ಮಾಡ್ತಾ ಇದ್ದಾರೆ? ಒಂದ್ ವೇಳೆ ಅವತ್ತು ಕಾಲೇಜ್ನಲ್ಲಿ ನಡೆದ ಘಟನೆ ಬಗ್ಗೆ ಅವ್ರಿಗೇನಾದ್ರೂ ತಿಳಿದು ಹೋಯ್ತಾ, ಅದ್ರ ಬಗ್ಗೆ ವಿಚಾರಿಸೋಕೆ ಕಾಲ್ ಮಾಡ್ತಾ ಇದ್ದಾರಾ ಅಂತೆಲ್ಲ ಯೋಚಿಸೋ ಹೊತ್ತಿಗೆ ಅವನ ಕಾಲ್ ಕಟ್ಟಾಗತ್ತೆ. ಅವನು ಮತ್ತೊಮ್ಮೆ ಕಾಲ್ ಮಾಡಿದಾಗ ತಡ ಮಾಡದೆ ಕಾಲ್ ರಿಸೀವ್ ಮಾಡಿದ ನಿವೇದನ, ಹಲೋ ನಮಸ್ತೆ ಸರ್ ಅಂತ ಕೂಡ್ಲೆ, ಮೇಡಮ್ ನೀವು ಈ ಕೂಡ್ಲೆ ನನ್ನ ಮನೆಗೆ ಬರಬಹುದಾ ಎಂದು ಪ್ರಶ್ನಿಸ್ತಾನೆ ನಿರಂಜನ್. ಆಗ ನಿವೇದನ, ಸರ್ ಈ ಹೊತ್ತಲ್ಲ ಯಾಕೆ ಸರ್, ಏನಾದ್ರೂ ಸಮಸ್ಯೆನಾ ಅಂತ ಕೇಳಿದ್ರೆ ಆಗ ನಿರಂಜನ್, ಅದು ನಿಮ್ ಮನೇಲಿ ಬಾಡ್ಗೆ ಇರೋ ಸೌಜನ್ಯ ಈಗ ನನ್ನ ಮನೇಲಿ ಇದ್ದಾಳೆ, ಉಳಿದ ವಿಚಾರಗಳನ್ನ ಇಲ್ಲಿಗೆ ಬಂದ ನಂತರ ಹೇಳ್ತೀನಿ, ನೀವು ಸಾಧ್ಯವಾದಷ್ಟು ಬೇಗ ಬನ್ನಿ ಅಂದಾಗ ಈಗಾಗ್ಲೇ ಸೌಜನ್ಯಾಳ ಗೆಳತಿಯರಿಂದ ಅವಳು ಮತ್ತೆ ಸುಳ್ಳು ಹೇಳಿ ಎಲ್ಲಿಗೋ ಹೋಗಿದ್ದಾಳೆ ಅನ್ನೋ ವಿಚಾರ ತಿಳಿದಿದ್ದ ನಿವೇದನ ಹಿಂದು ಮುಂದು ಯೋಚಿಸದೆ, ಸರಿ ಸರ್ ನಾನು ಈಗ್ಲೇ ಬರ್ತೀನಿ ಅಂತಾಳೆ. ಮೇಡಮ್ ಬರುವಾಗ ನೀವು ಒಬ್ರೇ ಬನ್ನಿ, ಯಾರನ್ನೂ ಕರೆತರಬೇಡಿ, ಯಾಕಂದ್ರೆ ಇದು ಈ ಹುಡುಗಿಯ ಭವಿಷ್ಯದ ಪ್ರಶ್ನೆ ಅನ್ನೋ ನಿರಂಜನ್ ಮಾತಿಗೆ ಒಪ್ಪಿದ ನಿವೇದನ, ಸರಿ ಸರ್ ಯಾರಿಗೂ ಏನು ಹೇಳಲ್ಲ, ಒಬ್ಳೆ ಬರ್ತೀನಿ ಅಂತ ಬೇಗ ಬೇಗ ರೆಡಿಯಾಗಿ ಆಚೆಗೆ ಬರೋ ಹೊತ್ತಿಗೆ ಅವಳಿಗೆ ಎದುರಾಗುವ ಸೌರಭ್, ಮೇಡಮ್ ಇಷ್ಟ್ ಹೊತ್ತಲ್ಲಿ ದೂರ ಹೋಗ್ತಿದ್ದೀರಾ ಅಂತ ಪ್ರಶ್ನಿಸ್ತಾನೆ. ಆಗ ನಿವೇದನ, ಅದು ಸರ್ ಮತ್ತೆ ನನ್ನ ಮಕ್ಳು ಕಾಲ್ ಮಾಡಿದ್ರು, ಅವರಿಗೆ ಮನೇಲಿ ಮಾಡೋ ಹಪ್ಳ ಬೇಕಂತೆ, ತುಂಬಾ ಮಾಡ್ಬೇಕು ಅಲ್ವಾ, ಅದಕ್ಕೆ ಬೇಕಾಗೋ ಸಾಮಗ್ರಿಗಳನ್ನ ತರಕ್ಕೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾಳೆ ನಿವೇದನ. ಹೌದಾ, ಹಾಗಿದ್ರೆ ನಾನು ಕೂಡ ಬರ್ತೀನಿ ಬನ್ನಿ ಮೇಡಮ್, ನಾನು ಫ್ರೀ ಇದ್ದೀನಿ ಅನ್ನೋ ಸೌರಭ್ಗೆ, ಸಾರಿ ಸರ್ ಅದು ನಾನು ಒಬ್ಳೆ ಹೋಗ್ತಾ ಇಲ್ಲ, ಅನು ಕೂಡ ನನ್ನ ಜೊತೆಗೆ ಬರ್ತಾಳೆ, ನಾನು ಅವಳ ಮನೆಗೆ ಹೋಗಿ ನಂತರ ಹೋಗೋದು ಅಂತ ಮತ್ತೆ ಸುಳ್ಳು ಹೇಳೋ ನಿವೇದನ ತರಾತುರಿಯಿಂದ ಹೊರಟ್ರೆ ಅವಳ ಜೊತೆಗೆ ಹೋಗೋಕೆ ಆಗ್ಲಿಲ್ವಲ್ಲ ಅಂತ ಪೆಚ್ಚು ಮೋರೆ ಹಾಕೊಂಡು ನಿಂತ ಸೌರಭ್ಗೆ ಕಾಲ್ ಮಾಡೋ ಅವನ ಗೆಳೆಯ ಅಕ್ಷಯ್, ನಿನ್ನನ್ನ ಸ್ಪೋರ್ಟ್ಸ್ ರೂಮಲ್ಲಿ ಕೂಡ್ ಹಾಕಿದ ಅಂತ ನೀನು ತೋರ್ಸಿದ ವ್ಯಕ್ತಿ ಇಲ್ಲಿ ಬಾರಿಗೆ ಬಂದಿದ್ದಾನೆ ಕಣೋ, ನೀನು ಸಹ ಇಲ್ಲಿಗೆ ಬೇಗ ಬಾ, ಇಬ್ರು ಸೇರಿ ಸತ್ಯವನ್ನ ಬಾಯ್ ಬಿಡ್ಸೋಣ ಅಂತ ಕರೀತಾನೆ ಅವನ ಫ್ರೆಂಡ್. ನಾನು ಅವನಿಗೆ ಎಷ್ಟೆಲ್ಲ ಹೊಡೆದು ಬಡ್ದು ಬಾಯ್ ಬಿಟ್ಟಿಲ್ಲ ಅಕ್ಷಯ್, ಇನ್ನೀಗ ಸತ್ಯ ಹೇಳ್ತಾನೆ ಅನ್ಸತ್ತಾ ಎಂದು ಉಡಾಫೆ ಮಾಡೋ ಸೌರಭ್ಗೆ, ಮದ್ಯದ ಮಹತ್ವ ನಿನಗಿನ್ನೂ ತಿಳಿದಿಲ್ಲ ಸೌರಭ್, ನಮ್ ಜನ ಒಂದು ಹೊತ್ತಿನ ಊಟ ಕೊಡ್ಸಿ ಅಂದ್ರೆ ದುಡ್ಡಿಲ್ಲ ಅಂತಾರೆ, ಅದೇ ನಮ್ಗೂ ಹೆಂಡ ಕುಡ್ಸು ಅಂದ್ರೆ ನೀನು ಕೇಳೋದು ಹೆಚ್ಚ ನಾನು ಕೊಡ್ಸೋದು ಹೆಚ್ಚ ಅನ್ನುವಂತೆ ಮದ್ಯದಲ್ಲೇ ಸ್ನಾನ ಮಾಡಿಸಿ ಬಿಡ್ತಾರೆ, ನೀನು ಸುಮ್ನೆ ಹೊರಟ್ಬಾ, ಆ ವ್ಯಕ್ತಿಗೆ ಹೊಟ್ಟೆ ತುಂಬಾ ಹೆಂಡ ಕುಡ್ಸಿ ಸತ್ಯವನ್ನ ಆಚೆಗೆ ಹಾಕ್ಸೋಣ ಅಂತ ತಿಳಿ ಹೇಳ್ತಾನೆ ಅಕ್ಷಯ್. ಏನೋ ಒಂದು ಒಟ್ನಲ್ಲಿ ಸತ್ಯ ಏನು ಅಂತ ಎಲ್ರಿಗೂ ತಿಳಿದು ನಿವೇದನಾ ಮೇಡಮ್ ಅಂದ್ರೆ ನನ್ನ ವೇದ ನೆಮ್ಮದಿಯಿಂದ ಇದ್ರೆ ಅಷ್ಟೇ ಸಾಕು ಅಂದ್ಕೊಂಡ ಸೌರಭ್ ತಡ ಮಾಡದೆ ಅಕ್ಷಯ್ ಹೇಳಿದ್ದ ಬಾರ್ ಕಡೆಗೆ ಹೋಗ್ತಾನೆ. ಅತ್ತ ಪ್ರಜ್ಞೆ ಇಲ್ದೆ ಮಲಗಿದ್ದ ಸೌಜನ್ಯಾಳನ್ನ ನೋಡ್ತಾ ತನ್ನ ಮಡದಿ ಪ್ರಗತಿಯ ನೆನಪನ್ನ ಮೆಲುಕು ಹಾಕ್ತಿದ್ದಾನೆ ನಿರಂಜನ್. ಅರ್ಧ ಗಂಟೆ ನಂತರ ನಿರಂಜನ್ನ ಮನೆಗ್ ಬಂದ ನಿವೇದನ ಅವನ ಆತಂಕದ ಮುಖ ಕಂಡು, ಸರ್ ಸೌಜನ್ಯ ಅಂತ ಕೇಳಿದ್ರೆ, ಅಲ್ಲಿದ್ದಾಳೆ ನೋಡಿ ಮೇಡಮ್, ಅರ್ಧ ಗಂಟೆ ಆಯ್ತು, ಅವಳಿಗಿನ್ನೂ ಪ್ರಜ್ಞೆ ಬಂದಿಲ್ಲ, ಡಾಕ್ಟರ್ಗೆ ಕಾಲ್ ಮಾಡಬಹುದು, ಆದ್ರೆ ಅವರು ಕೇಳೋ ಪ್ರಶ್ನೆಗಳಿಗೆ ಏನು ಅಂತ ಉತ್ತರ ಕೊಡೋದು ಅನ್ಕೊಂಡು ನಿಮಗೆ ಕಾಲ್ ಮಾಡಿದ್ದು ಅಂತ ಸೌಜನ್ಯ ಇರೋ ರೂಮಿಗೆ ಕರ್ಕೊಂಡು ಹೋಗ್ತಾನೆ ನಿರಂಜನ್. ಸೌಜನ್ಯಾಳನ್ನ ಕಂಡ ನಿವೇದನ ಕೂಡ್ಲೆ ಅವಳ ಕೆನ್ನೆ ತಟ್ಟಿ ಎಬ್ಬಿಸೋ ಪ್ರಯತ್ನ ಮಾಡುವಾಗ ಆ ಸ್ಕೌಂಡ್ರಲ್ ಅವಳಿಗೆ ಪ್ರಜ್ಞೆ ತಪ್ಪೋ ಜ್ಯೂಸ್ ಕೊಟ್ಟಿದ್ದಾನಂತೆ ಮೇಡಮ್, ಸ್ವಲ್ಪ ಹೊತ್ತಿಗೆಲ್ಲ ಎಚ್ಚರ ಆಗಬಹುದು ಅನ್ನೋ ನಿರಂಜನ್ನ ಮಾತಿಗೆ, ಸರ್ ಏನಾಯ್ತು ನಿಮ್ಗೆ, ಸೌಜನ್ಯ ಹೇಗೆ ಸಿಕ್ಕಿದ್ಲು ಅಂತ ಕೇಳ್ತಾ ಸೌಜನ್ಯಾಳ ಕೈ ಹಿಡಿದು ಕೂರ್ತಾಳೆ ನಿವೇದನ. ಆಗ ನಿರಂಜನ್, ಇವತ್ತು ಸಂಜೆ ಹೊತ್ತಿಗೆ ಇವಳ ಗೆಳತಿಯರು ನನ್ನ ಕ್ಯಾಬಿನ್ಗೆ ಬಂದು ಸೌಜನ್ಯ ಇತ್ತೀಚೆಗೆ ಮನಸ್ವಿ ಅನ್ನೋ ಹುಡುಗನ್ ಜೊತೆಗೆ ಹೆಚ್ಚು ಮಾತಾಡ್ತಾಳೆ, ದಿನದ ಹೆಚ್ಚಿನ ಸಮಯವನ್ನ ಅವನ್ ಜೊತೆಗೆ ಫೋನಲ್ಲೇ ಕಳೀತಾಳೆ ಅಂತೆಲ್ಲ ಹೇಳ್ತಾ ಅವಳು ಇತ್ತೀಚೆಗೆ ಹೇಗೆಲ್ಲ ಬದಲಾಗಿದ್ದಾಳೆ ಅಂತ ಕೂಡ ಹೇಳಿದ್ರು. ಹಾಗೆ ನೀವು ಮೊನ್ನೆ ಅವಳಿಗೆ ಬುದ್ಧಿವಾದವನ್ನ ಹೇಳಿದ್ದು ಸಹ ಹೇಳಿದ್ರು. ನೀವು ಬುದ್ಧಿ ಹೇಳಿದಾಗ ನಿಮ್ಮ ಮಾತಿಗೆ ತಲೆದೂಗಿದ ಇವಳು ಮಧ್ಯಾಹ್ನದ್ವರೆಗೂ ಹಾಗೇ ಇದ್ಲಂತೆ. ಆದ್ರೆ ಮಧ್ಯಾಹ್ನದ ನಂತರ ಮತ್ತೆ ಅದೇ ಹಳೆ ವರ್ಷೆಗೆ ಹೋಗಿದ್ದಾಳೆ. ಸಂಜೆ ಹೊತ್ತಿಗೆ ಗೆಳತಿಯರ ಬಳಿ ಸುಳ್ಳು ಹೇಳಿ ನೆಪ ಹೇಳಿ ಹಣದ ಸಹಾಯವನ್ನ ಸಹ ಪಡೆದಿದ್ದಾಳೆ. ಆಗ ಅವರೆಲ್ರಿಗೂ ಅನುಮಾನ ಬಂದು ನಿಮ್ಗೆ ಕಾಲ್ ಮಾಡಿ ನೋಡಿದ್ರಂತೆ, ಆದ್ರೆ ನೀವು ಅವ್ರ ಕಾಲ್ನ ರಿಸೀವ್ ಮಾಡಿಲ್ಲ. ಆಮೇಲೆ ನಿಮ್ ಕೊಲೀಗ್ ಸೌರಭ್ಗೂ ಕಾಲ್ ಮಾಡಿದ್ದಾರೆ, ಅವರು ಕೂಡ ರಿಸೀವ್ ಮಾಡಿಲ್ಲ. ಕೊನೆಯದಾಗಿ ನನ್ ಬಳಿ ಬಂದು ಸೌಜನ್ಯ ದಾರಿ ತಪ್ತಾ ಇದ್ದಾಳೆ, ಅವಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ ಗೋಳಾಡಿ ಹೇಗಾದ್ರೂ ಮಾಡಿ ಅವಳನ್ನ ಕಾಪಾಡಿ ಸರ್ ಅಂತ ನನ್ನಲ್ಲಿ ಮನವಿ ಮಾಡಿದ್ರು.
ಈ ಹುಡುಗಿ ನನ್ನ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಒಂದು ಹೆಣ್ಣು ಅಂದ್ರೆ ಆ ಹೆಣ್ಣು ಕಷ್ಟದಲ್ಲಿದ್ದಾಳೆ ಅಥವಾ ಅಪಾಯಕ್ಕೆ ಸಿಲುಕ್ತಿದ್ದಾಳೆ ಅಂತ ತಿಳಿದು ಸುಮ್ಮನೆ ಇರೋ ಕಟುಕ ಮನಸ್ಸು ನನ್ನದಲ್ಲ ಮೇಡಮ್. ಹಾಗಾಗಿ ಅವಳ ಗೆಳತಿಯರ ಮಾತು ಕೇಳಿದ ಕೂಡ್ಲೆ ನಾನು ಆಚೆಗೆ ಬಂದು ಸೌಜನ್ಯಾಳನ್ನ ಹುಡ್ಕೋಕೆ ಆರಂಭಿಸಿದೆ. ಹಾಗೆ ಹುಡುಕ್ತಾ ಅವಳಿಗೆ ಕಾಲ್ ಮಾಡಿದಾಗ ನನ್ನ ಬಳಿಯೂ ಸಹ ನನಗೆ ತಲೆನೋವು, ಅದಕ್ಕೆ ರಜೆ ಮಾಡಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ ಅಂತಾನೆ ಸುಳ್ಳು ಹೇಳಿದ್ಲು. ಹಾಗೆ ಮಾತ್ ಮಾತಲ್ಲೇ ನೀನೀಗ ಎಲ್ಲಿದೀಯಾ ಅಂದಾಗ ಅವಳು ಯಾವ ರಸ್ತೆಲಿದ್ದಾಳೆ ಅಂತ ಸತ್ಯವನ್ನೇ ಹೇಳಿದ್ಲು. ಅದೊಂದೇ ಇವಳು ಮಾಡಿದ ಒಳ್ಳೆ ಕೆಲಸ ನೋಡಿ. ಸರಿ ಅಂದ್ಕೊಂಡ ನಾನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅಲ್ಲಿಗೆ ಹೋದೆ. ಆದ್ರೆ ನಾನಿನ್ನು ಅವಳಿಂದ ಅನತಿ ದೂರದಲ್ಲಿ ಇರೋವಾಗ್ಲೇ ಅವಳು ಯಾವುದೋ ಕಾರು ಹತ್ತೋದನ್ನ ಗಮನಿಸಿದೆ. ನಂತರ ಆ ಕಾರನ್ನ ಫಾಲೋ ಮಾಡ್ಕೊಂಡೇ ಹೋದೆ. ಇನ್ನೇನು ಆ ಕಾರಿನ ಬಳಿ ಹೋಗ್ಬೇಕು, ಅಷ್ಟು ಹೊತ್ತಿಗೆ ಸಿಗ್ನಲ್ ಬಿತ್ತು. ಆ ಕಾರು ಮುಂದಕ್ಕೆ ಹೋಯ್ತು. ಆದ್ರೆ ಆ ಕಾರು ಯಾವ ಏರಿಯಾಗೆ ಹೋಗ್ತಾ ಇದೆ ಅನ್ನೋ ಅಂದಾಜಂತೂ ಸಿಕ್ಕಿತ್ತು ನನಗೆ. ಸಿಗ್ನಲ್ ಸಿಕ್ಕಿದ ನಂತರ ನಾನು ಅದೇ ಏರಿಯಾಗೆ ಹೋಗಿ ಆ ಕಾರನ್ನ ಹುಡ್ಕೋಕೆ ಆರಂಭಿಸಿದ ಇಪ್ಪತ್ತು ನಿಮಿಷದ ನಂತರ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಎದುರು ಆ ಕಾರ್ನ ನೋಡಿದೆ. ತಕ್ಷಣ ಅಲ್ಲಿನ ಸೆಕ್ಯೂರಿಟಿನ ವಿಚಾರಿಸಿದಾಗ ಅದು ಯಾವ ವ್ಯಕ್ತಿಗೆ ಸೇರಿದ ಕಾರು, ಎಷ್ಟನೇ ನಂಬರ್ನ ಫ್ಲಾಟ್ ಅನ್ನೋದೆಲ್ಲ ತಿಳಿತು. ಹಾಗೆ ತಡ ಮಾಡದೆ ನಾನು ಸಹ ಫ್ಲಾಟ್ ಬಳಿಗೆ ಹೋದೆ. ಹಾಗೆ ಫ್ಲಾಟಿಗೆ ಹೋದವನು ಬಾಗಿಲು ಬಡಿಯೋ ಮುನ್ನವೇ ಸೌಜನ್ಯ ನನ್ನನ್ನ ಬಿಟ್ಬಿಡಿ, ಯಾರಾದ್ರೂ ನನ್ನನ್ನ ಕಾಪಾಡಿ ಅಂತ ಕಿರಿಚ್ತಾ ಇರೋದು ಕೇಳ್ತು. ಬಾಗ್ಲು ಹಾಕಿದಾರೇನೋ, ನಾನು ಬಾಗ್ಲು ಒಡಿಬೇಕಾಗಿ ಬರಬಹುದು ಅಂತ ನನ್ನ ಶಕ್ತಿಯನ್ನ ಒಟ್ಟುಗೂಡಿಸಿ ಬಾಗ್ಲನ್ನ ತಳ್ದೆ. ಆದ್ರೆ ಬಾಗಿಲಿಗೆ ಬೋಲ್ಟ್ ಹಾಕಿರ್ಲಿಲ್ಲ. ಹಾಗಾಗಿ ಬಹಳ ಸುಲಭವಾಗಿಯೇ ಬಾಗ್ಲು ತೆರೀತು. ನಂತರ ಇವಳ ಮೇಲೆ ಎರಗಿದ್ದ ಆ ದುಷ್ಟ ಮೃಗಕ್ಕೆ ನಾಲ್ಕು ಚಚ್ಚಿ ಇವಳನ್ನ ಅಲ್ಲಿಂದ ಕರ್ಕೊಂಡು ಬಂದೆ. ಮೊದ್ಲು ನೇರವಾಗಿ ನಿಮ್ಮನೆಗೆ ಕರ್ಕೊಂಡ್ ಬರೋಣ ಅನ್ಕೊಂಡೆ. ಆದ್ರೆ ಯಾವಾಗ ಇವಳು ಮಾರ್ಗ ಮಧ್ಯೆ ಪ್ರಜ್ಞೆ ತಪ್ಪಿದ್ಲೋ ಆಗ ಇಂತಹ ಸ್ಥಿತಿಯಲ್ಲಿ ಬೇರೆಯವರು ಇವಳನ್ನ ನೋಡಿ ಈ ಹುಡುಗಿಯ ನಡತೆ ಬಗ್ಗೆ ಹತ್ತಾರು ಕತೆ ಕಟ್ಟೋದು ಬೇಡ ಅಂದ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದೆ. ಇವಳ ಗೆಳತಿಯರಿಗೆ ವಿಷಯ ತಿಳಿದು ಅವರು ವಿಷಯವನ್ನ ಮುಚ್ಚಿಡ್ತಾರೆ ಅನ್ನೋ ನಂಬಿಕೆ ನನಗೆ ಇಲ್ಲ ಮೇಡಮ್. ಒಂದ್ ವೇಳೆ ಸೌಜನ್ಯ ಈ ರೀತಿ ಏನೇನೋ ಮಾಡ್ಕೊಂಡಿದ್ಲು ಅಂತ ಇವಳ ಗೆಳತಿಯರೆಲ್ಲ ಊರ್ನಲ್ಲಿ ಹೇಳಿದ್ರೆ ಈ ಹುಡುಗಿ ಭವಿಷ್ಯಕ್ಕೆ ತೊಂದ್ರೆ ಅಲ್ವಾ? ಅದು ಅಲ್ಲದೆ ಮನೇಲಿ ಇವಳ ತಂಗಿ ಮದ್ವೆ ಮಾತುಕತೆ ನಡೀತಾ ಇದೆ ಅಂತ ಇವಳ ಗೆಳತಿಯರೇ ಹೇಳಿದ್ರು. ಹಾಗಾಗಿ ಆ ಹುಡುಗಿಯ ಭವಿಷ್ಯಕ್ಕೂ ತೊಂದ್ರೆ ಆಗೋದು ಬೇಡ ಅಂದ್ಕೊಂಡೆ ನಿಮ್ಮನ್ನ ಇಲ್ಲಿಗೆ ಕರೆದದ್ದು. ಈ ಮೊದ್ಲು ಸಹ ನಾನು ಇವಳಿಗೆ ಎಚ್ಚರಿಕೆ ಕೊಟ್ಟಿದ್ದೆ. ಆದ್ರೂ ಇವಳು ಮತ್ತೆ ಈ ರೀತಿ ಅವಾಂತರ ಮಾಡ್ಕೊಂಡಿದ್ದಾಳೆ. ಇವಳಿಗೆ ಎಚ್ಚರವಾದ್ಮೇಲೆ ಇವಳ ಕತೆ ಏನು ಎತ್ತ ಎಲ್ಲವನ್ನ ವಿಚಾರಿಸಿ ನಂತರ ನೀವೇ ಮನೆ ಕರ್ಕೊಂಡು ಹೋಗಿ ಮೇಡಮ್. ಅವಳ ಗೆಳತಿಯರ ಬಳಿ ಏನಾದ್ರೂ ಸುಳ್ಳನ್ನೇ ಹೇಳಿ, ಇಲ್ಲಾಂದ್ರೆ ಈ ಹುಡುಗಿ ಬಗ್ಗೆ ಊಹಾಪೋಹಗಳು ಎದ್ದು ಮುಂದೆ ಇವಳ ಭವಿಷ್ಯವೇ ಹಾಳಾಗಿ ಹೋದ್ರೆ ಕಷ್ಟ.
ಪಾಪ ಇವಳು ಮನೆಯವರು ಅಲ್ಲಿ ಮಗಳು ಮದ್ವೆ ತಯಾರಿ ಮಾಡ್ತಾ ಇವಳು ಇಲ್ಲಿ ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾಳೆ ಅನ್ಕೊಂಡ್ರೆ ಈ ಹುಡುಗಿ ನೋಡಿ ಏನೇನೋ ಮಾಡ್ಕೊಂಡಿದೆ. ಈ ಹೆಣ್ಮಕ್ಳು ಯಾಕಿಷ್ಟು ಮುಗ್ಧರು ಮೇಡಮ್ ಎಂದು ತನ್ನ ಮಾತನ್ನ ಮುಗಿಸ್ತಾನೆ ನಿರಂಜನ್. ಆದ್ರೆ ನಿರಂಜನ್ ತನ್ನ ಮಾತನ್ನ ಮುಗಿಸೋ ಹೊತ್ತಿಗೆ ಅದಾಗ್ಲೇ ಎಚ್ಚರವಾಗಿದ್ದ ಸೌಜನ್ಯ ಅವನೆಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ಎದ್ದು ಕುಳಿತು ನಿವೇದನಾಳನ್ನ ಅಪ್ಪಿ ಜೋರಾಗಿ ಅಳ್ತಾಳೆ. ಇತ್ತ ಬೆಂಗಳೂರಿನ ಬಾರ್ ಒಂದ್ರಲ್ಲಿ ಕುಡಿಯುತ್ತಾ ಕುಳಿತಿದ್ದ ಕುಮಾರನ್ ಮುಂದೆ ತಾನು ಕೂರೋ ಸೌರಭ್ ಹಾಯ್ ಕುಮಾರ್ ಅಂದ್ರೆ ಸೌರಭ್ನ ಬಾರ್ನಲ್ಲಿ ಕಂಡು ಕಣ್ಣರಳಿಸೋ ಕುಮಾರ್, ಸರ್ ನೀವು ಡ್ರಿಂಕ್ಸ್ ಮಾಡ್ತೀರಾ ಅಂತ ಆಶ್ಚರ್ಯ ತೋರ್ತಾನೆ. ಆಗ ಸೌರಭ್, ಯಾಕಪ್ಪ ನಾನೇನು ಮನುಷ್ಯನಲ್ವಾ? ಮನುಷ್ಯನಂದ್ಮೇಲೆ ಒಂದಲ್ಲ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ. ನನಗೂ ಕೂಡ ಕುಡಿಯೋ ಮತ್ತೆ ಸಿಗರೇಟ್ ಸೇದೋ ಎಲ್ಲ ವೀಕ್ನೆಸ್ ಇದೆ. ಅಂದ್ಹಾಗೆ ಇವನು ನನ್ನ ಫ್ರೆಂಡ್ ಅಕ್ಷಯ್ ಅಂತ, ನಾವಿಬ್ರು ಇಲ್ಲಿ ಕುಡಿಯೋಕೆ ಬಂದ್ವಿ. ಹಾಗೆ ದೂರದಿಂದ ನಿನ್ನನ್ನ ನೋಡಿದ್ವಲ್ಲ, ಅದಕ್ಕೆ ನಿನ್ ಜೊತೆಯೇ ಕುಡಿಯೋಣ ಅನ್ಕೊಂಡು ಬಂದದ್ದು. ಇವತ್ತು ನಿನ್ಗೆ ಎಷ್ಟು ಬೇಕೋ ಅಷ್ಟು ಕುಡಿ ಕುಮಾರ್, ದುಡ್ಡಿನ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ. ಇವತ್ತು ನಿನ್ನ ಕುಡಿತಕ್ಕೆ ನಾನೇ ದುಡ್ಡು ಕೊಡ್ತೀನಿ. ಅಷ್ಟೇ ಅಲ್ಲ, ಮನೆಗ್ ಬೇಕಾದ್ರೂ ತಗೊಂಡ್ ಹೋಗು, ಅದಕ್ಕೂ ಸಹ ನಾನೇ ದುಡ್ಡು ಕೊಡ್ತೀನಿ ಅಂತಾನೆ ಸೌರಭ್. ಸೌರಭ್ ಮಾತಿಗೆ ಖುಷಿಯಾದ ಕುಮಾರ ತಾನು ಪ್ರತಿನಿತ್ಯ ಕುಡಿತಾ ಇದ್ದ ಲೋಕಲ್ ಬ್ರ್ಯಾಂಡ್ ಬೇಡ ಅಂತ ತುಸು ದುಬಾರಿಯ ಮದ್ಯ ಬೇಕೆಂದಾಗ ಅದರ ಬಗ್ಗೆ ಏನೊಂದು ತಿಳಿಯದ ಸೌರಭ್, ಆಗ್ಲೇ ಹೇಳ್ದೆ ಅಲ್ವಾ, ನಿನ್ಗೆ ಏನ್ ಬೇಕು ಅದನ್ನೇ ಆರ್ಡರ್ ಮಾಡಿ ಕುಡಿ ಅಂತ ಹೇಳ್ತಾನೆ ಕುಮಾರ್ಗೆ. ಪುಕ್ಸಟ್ಟೆ ಸಿಗೋವಾಗ ಬಿಟ್ರೆ ಕೆಟ್ಟೆ ಅನ್ಕೊಂಡ ಕುಮಾರ ತನ್ಗೆ ಬೇಕಾಗಿದ್ದನ್ನ ಆರ್ಡರ್ ಮಾಡಿ ಕುಡಿಯೋವಾಗ ತಾನು ಕೂಡ ಅವನ ಜೊತೆಗೆ ಕುಡಿಯುವಂತೆ ನಟಿಸೋ ಸೌರಭ್ ಯಾವಾಗ ಕುಮಾರ್ ಕುಡಿದು ಹೆಚ್ಚಾಗಿ ಬಡಬಡ್ಸೋಕೆ ಶುರು ಮಾಡಿದ್ನೋ ಆಗ ತನ್ನ ಪ್ರಶ್ನೆ ಪತ್ರಿಕೆಯನ್ನ ಕುಮಾರ್ನೆದುರು ಇಡೋಕೆ ಸಿದ್ಧವಾಗ್ತಾನೆ. ಜೊತೆಗೆ ಮೊಬೈಲನ್ನ ವಿಡಿಯೋ ರೆಕಾರ್ಡ್ ಮಾಡೋಕೆ ಇಡ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.